ಚಿಕ್ಕಬಳ್ಳಾಪುರಕ್ಕೆ ಗೃಹ ಸಚಿವ ಪರಮೇಶ್ವರ್ ಇಂದು ಭೇಟಿ ನೀಡಿದ್ದಾರೆ. Chikkaballapur ಜಿಲ್ಲಾ ಎಸ್ಪಿ ಕಚೇರಿಗೆ ಆಗಮಿಸಿದ ಪರಮೇಶ್ವರ್ ಎಸ್ಪಿ ಕಚೇರಿಯಲ್ಲಿನ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿದ್ದಾರೆ. Chikkaballapur ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ Chikkaballapur ನಗರ ಹೊರವಲಯದ ಅಣಕನೂರಿನ ಬಳಿ ಇರುವ ಎಸ್ಪಿ ಕಚೇರಿಯಲ್ಲಿ ಗಂಭೀರ ಚರ್ಚೆ ನಡೆದಿದೆ.
ಹೆಚ್ಚು ಈ ಡ್ರಗ್ಸ್ ಬರ್ತಕ್ಕಂಥದ್ದು ಹೆಚ್ಚು ಕಾಣದೇ ಇದ್ದರೂ ಕೂಡ Chikkaballapur ಆಂಧ್ರದ ಗಡಿಭಾಗದಲ್ಲಿದೆ. ನಮಗೆ ಸಾಮಾನ್ಯವಾಗಿ ಆಂಧ್ರದ ಕಡೆಯಿಂದ ಬರುತ್ತೆ, ಗಾಂಜಾ ಇರ್ಬೋದು ಅಥವಾ ಬೇರೆ ಡ್ರಗ್ಸ್ ಇರ್ಬೋದು, ಅದು ಬರುತ್ತೆ. ಅನೇಕ ಸಂದರ್ಭದಲ್ಲಿ ನಾವು ಹೆಚ್ಚು ಕ್ವಾಂಟಿಟಿಯನ್ನು ಕೂಡ ನಾವು ಹಿಡಿದಿದ್ದೇವೆ. ಅದು ಬಾರ್ಡರ್ ಪೋರಸ್ ಆಗಬಾರ್ದು, ಅಂದರೆ ಯಾರು ಬೇಕಾದರೂ ಬಂದು ಡ್ರಗ್ಸ್ ಒಳಗಡೆ ತೊಗೊಂಡು ಬರ್ಬೋದು ಕರ್ನಾಟಕದ ಒಳಗಡೆ ಅಂಥೇಳಿ ಆಗಬಾರ್ದು. ಅದಕ್ಕೆ ವಿಜಿಲೆಂಟಾಗಿರಬೇಕು ಅಂತ ಕೂಡ ನಾನು ಇವತ್ತು ಸೂಚನೆ ಕೊಟ್ಟಿದ್ದೇನೆ. ಅದನ್ನು ಈಗಾಗಲೇ ಅವರು ಕ್ರಮ ತಗೊಂಡಿದ್ದಾರೆ. ಕೆಲವು ಸಂದರ್ಭದಲ್ಲಿ ನಮಗೆ ಇಲ್ಲಿಗೂ ಗೊತ್ತಾಗದೇ ಇದ್ದರೂ ಕೂಡ ಕೇಂದ್ರದಿಂದ ನಮ್ಮ ಏನು ಟೀಮ್ ಇದೆ, ಈ ಡ್ರಗ್ಸ್ ವಿರುದ್ಧ ಕೆಲಸ ಮಾಡುವಂಥ ಟೀಮ್ ಏನಿದೆ, ಅವರು ಅವರು ಮಾನಿಟರ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಬಾರ್ಡರ್ನಲ್ಲಿ ಬಂದುಬಿಟ್ಟಿದ್ದಾರೆ, ಬೆಂಗಳೂರು ಸಿಟಿಗೆ ತೊಗೊಂಡು ಬಂದಿದ್ದಾರೆ ಅಂತ ಸಿಟಿಯಲ್ಲಿ ಹಿಡಿದ್ರೆ ಆವಾಗ Chikkaballapur ಬಾರ್ಡ್ರಿಂದನೇ ಬಂದರು ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ ಇಲ್ಲಿ ಬಾರ್ಡರ್ನ ಸ್ವಲ್ಪ ಎಚ್ಚರಿಕೆಯಿಂದ ಕಾಯ್ಬೇಕು ಕಾಯಬೇಕು ಅಂತ ಹೇಳಿ ಕೂಡ ತಿಳಿಸಿದ್ದೇನೆ. ನಮಗೆ ಕೆಲವು ಪ್ರಾಮುಖ್ಯವಾದಂಥ ಇವೆಂಟ್ಗಳಾಗತ್ತೆ, ಅದೆಲ್ಲವನ್ನು ಕೂಡ ನಿಯಂತ್ರಣದಲ್ಲಿ ಇಟ್ಟಿದ್ದಾರೆ. ಅದು ಕಮ್ಯುನಲ್ ಕ್ಲ್ಯಾಶಸ್ ಆಗ್ಬೋದು ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ಇವೆಂಟ್ಗಳಾಗ್ಬೋದು. ಅದೆಲ್ಲ ಈಗ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಯೂನಿವರ್ಸಿಟಿಗಳಿದ್ದಾವೆ, ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ, ಅವೆಲ್ಲನೂ ಕೂಡ ಭಾಳ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು ಅಂತೇಳಿ. ಸುಮಾರು ನಲವತ್ತೈವತ್ತು ಸಾವಿರ ವಿದ್ಯಾರ್ಥಿಗಳು ಈ ಜಿಲ್ಲೆಯಲ್ಲಿ ವ್ಯಾಸಂಗ ಮಾಡ್ತಾರೆ, ಪಿ ಯು ಸಿಯಿಂದ ಮೇಲಕ್ಕೆ, ಪಿ ಯು ಸಿ ಅಥವಾ ಡಿಗ್ರಿ, ಆ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಯೂನಿವರ್ಸಿಟಿ ಇರ್ಬೋದು ಅಥವಾ ಡಿಗ್ರಿ ಕಾಲೇಜಸ್ಗಳಿರ್ಬೋದು, ಪಿ ಯು ಸಿ ಕಾಲೇಜಸ್ ಇರ್ಬೋದು. ಆ ವಿದ್ಯಾರ್ಥಿಗಳು ಅವರಿಗೆ ಒಂದು ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡುವಂಥ ವಾತಾವರಣನೇ ಆಗಬೇಕು ಅಂತೇಳಿ. ಅದು ಡ್ರಗ್ಸ್ ಇರ್ಬೋದು ಅಥವಾ ಇಂಡಿಸಿಪ್ಲಿನ್ ಇರ್ಬೋದು. ಈಗ ನೋಡಿ ವೀಲಿಂಗ್ ಮಾಡ್ತಾರೆ, ವೀಲಿಂಗು ಬರೀ ಅವರಿಗಷ್ಟಕ್ಕೆ ತೊಂದರೆ ಆಗೋದಿಲ್ಲ, ಅವನಿಗೂ ಗೊತ್ತಿರಲ್ಲ ಅವನು ಕ್ಷಣಾರ್ಧದಲ್ಲಿ ಅವನ ಪ್ರಾಣ ಹೋಗುತ್ತೆ ಅಂತೇಳಿ. ಅಂಥದ್ದನ್ನೆಲ್ಲ ಕೂಡ ನಿಯಂತ್ರಣ ಮಾಡಬೇಕು ಅಂತೇಳಿ ಹೇಳಿದ್ದೇನೆ. ಅದಾಗಲೇ ಅವರು ಕ್ರಮ ತೊಗೊಂಡಿದ್ದಾರೆ, ಬೇಕಾದಷ್ಟು ಕೇಸಸ್ಗಳು ಕೂಡ ಬುಕ್ ಮಾಡಿದ್ದಾರೆ.
ಇಂಥದ್ದೆಲ್ಲ ಚಟುವಟಿಕೆಗಳನ್ನು ಕಂಟ್ರೋಲ್ ಮಾಡಬೇಕು ಅಂತೇಳಿ ಈಗ ಸೂಚನೆ ಕೊಟ್ಟಿದ್ದೇನೆ. ಒಟ್ಟಾರೆ.